ಗುರುವೇ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರನು, ಗುರುವೇ ದೀಕ್ಷೆ ಸುಶೀಕ್ಷೆ ಮೋಕ್ಷಗೆ ಕಾರಣಕರ್ತೃವಲ್ಲದಿನ್ನೋರ್ವರಿಲ್ಲ. ಗುರುವಿನಿಂದಧಿಕ ದೈವಂಗಳಿಲ್ಲೆಂದರಿದು ಹರನು ನಗುರೋರಧಿಕ ವಿದಿತವೆಂದೋದಿದನು ನಿರುತವಿದು ಕೇಳು ಸದ್ಗುರುವಧಿಕ ನಿಂತಪ್ಪ ಗುರುಕರೋದ್ಭವರಧಿಕರು. ಬಸವಾದಿ ಪ್ರಮಥರನ್ನ ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತಾ ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನು ನೆನೆದು ಮಾತೃಹೃದಯಗಳು ಎನ್ನ ಮಾರ್ಗದರ್ಶಕರಾದ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸಿ ಈ ಒಂದು ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರಲ್ಲಿ ಗೌರವವನ್ನ ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮಠದ ಅನನ್ಯ ಭಕ್ತರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿರುವಂತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇದೀಗ ನಿಮ್ಮನ್ನೆಲ್ಲ ಕುರಿತು ಉದ್ದೇಶಿಸಿ ಮಾತನಾಡಿದಂತ ಸನ್ಮಾನ್ಯ ಡಾಕ್ಟರ್ CN Manjunath ರವರೇ, ವಿಶೇಷ ಆಹ್ವಾನಿತರಾಗಿ ಬಂದಿರುವಂತಹ ಡಾಕ್ಟರ್ K Shankar Prasad ರವರೇ, ರಘುನಾಥ್ ರವರೇ, ಡಾಕ್ಟರ್ ಮಂಜುನಾಥ್ ರವರೇ, ಅಧ್ಯಕ್ಷತೆಯನ್ನು ವಹಿಸಿರುವ ಡಾಕ್ಟರ್ ಗೋವಿಂದರಾಜ್ ರಾಮಯ್ಯನವರೇ, ಮತ್ತೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತ ಡಾಕ್ಟರ್ ದಿವಾಕರ್ ಮತ್ತೆ ಕುಟುಂಬ ವರ್ಗದವರೇ, ನೆರೆದಿರುವಂತಹ ಎಲ್ಲ ವಿಶೇಷ ಆಹ್ವಾನಿತ ನಾಗರಿಕ ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತಂದ್ರೆ, ನಮ್ಮ ಜನಪದ ತಾಯಿ ಒಂದು ಮಾತನ್ನ ಹೇಳ್ತಾರೆ. ಎಷ್ಟು ಅದ್ಭುತವಾಗಿರುವಂತ ಒಂದು ಮಾತು ಅಂದ್ರೆ, ಹಾಲುಂಡ ಮೇಲೆ ಮೇಲುಣಬಾರದು ಅಂತ. ಎಷ್ಟು ಅರ್ಥಗರ್ಭಿತವಾಗಿರುವಂತ ಮಾತು, ಈ ಸಂದರ್ಭಕ್ಕೆ ಅನುಚಿತವಾಗಿರುವಂತ ಮಾತು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆ ಅಂತಂದ್ರೆ, ಈಗಾಗಲೇ ನಮ್ಮ CN Manjunath ರವರು ನಿಮ್ಗೆ ಹಾಲು ಅನ್ನ ಊಟ ಮಾಡಿಸಿಲ್ಲ, ಅಮೃತವನ್ನೇ ಊಟ ಮಾಡಿಸಿದ್ದಾರೆ ಈಗ. ಹಾಗಾಗಿ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ವೇದಿಕೆ ಮೇಲೆ ಸಾಕಷ್ಟು ಗಣ್ಯ ಇದ್ದಾರೆ, ಪೂಜ್ಯರು ಇದ್ದಾರೆ. ಅವರೆಲ್ಲ ಮಾತನಾಡುವಂತಹ ಕಾರ್ಯ ಇಲ್ಲ ಆಗ್ಬೇಕಾಗಿರೋದ್ರಿಂದ ಆದಷ್ಟು ಬೇಗ ನನ್ನ ಮಾತಿಗೆ ವಿರಾಮವನ್ನ ಕೊಡಬೇಕಾಗಿರುವಂತದ್ದು. ಯಾಕಂದ್ರೆ ನಾಳೆ ನನಗೂ ಅನ್ಯ ಕಾರ್ಯ ನಿಮಿತ್ತ ಇರೋದ್ರಿಂದ ನಾನು ತೆರಳಬೇಕಾಗಿರೋದ್ರಿಂದ ಆದಷ್ಟು ಬೇಗ ಮುಗಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ.
ಧರ್ಮಶಾಸ್ತ್ರದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಬಹುಜನ್ಮ ಕೃತೈಹಿ ಪುಣ್ಯೈಹಿ ಪ್ರಕ್ಷೀಣೆ ಪಾಪ ಪಂಜರೆ ಶುದ್ಧಾಂತಕರಣದೇಹಿ ಪಿಂಡ ಶಬ್ದೇನ ಗೀಯತೆ ಅಂತ. ಇದರ ಅರ್ಥ ಏನು ಅಂತಂದ್ರೆ, ಬಹುಜನ್ಮಗಳಿಂದ ಮಾಡಿದಂತಹ ಪುಣ್ಯದ ಫಲದಿಂದ ನಮ್ಮ ಎಲ್ಲ ಪಾಪಗಳು ನಿವಾರಣೆಯಾಗಿ ಶುದ್ಧಾಂತಕರಣವಾದ ನಂತರದಲ್ಲಿ ಈ ಮನುಷ್ಯ ಜನ್ಮ ಈ ಭೂಮಿ ಮೇಲೆ ಬರುತ್ತೆ ಅಂತಕ್ಕಂಥದ್ದು ಒಂದು ಧರ್ಮಶಾಸ್ತ್ರದ ಮಾತದು. ಅದಕ್ಕೆ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಜನ್ಮ ಯಾವುದು ಅಂದ್ರೆ ಅದು ಮಾನವ ಜನ್ಮ ಅಂತ ಕರಿತೀವಿ ನಾವು. ಈ ಭೂಮಿಗೆ ಬಂದಾಗ ಪ್ರತಿಯೊಬ್ಬ ಜೀವ ಜಂತುವಾಗಿರ್ಬೋದು, ಮನುಷ್ಯನಾಗಿರ್ಬೋದು, ಎಲ್ಲರಿಗೂ ಸಹ ನೆಮ್ಮದಿಯ ಬದುಕು ನಮ್ದಾಗಬೇಕು ಅಂತಕ್ಕಂಥದ್ದು ಎಲ್ಲರ ಅಭೀಪ್ಸೆಯಾಗಿರುವಂತಹದ್ದು. ಆ ನೆಮ್ಮದಿಯ ಬದುಕನ್ನ ಕಂಡುಕೊಳ್ಳುವಂತ ನಿಟ್ಟಿನಲ್ಲಿ ಮನುಷ್ಯನಿಗೆ ಬೇಕಾಗಿರುವಂತಹ ಮೂಲಭೂತ ಅವಶ್ಯಕತೆಗಳು ಯಾವ್ಯಾವು ಅಂತ ನಾವೆಲ್ಲ ಚಿಂತನೆಯನ್ನ ಮಾಡಬೇಕು. ಇವತ್ತು ಮನುಷ್ಯನ ನೆಮ್ಮದಿಯ ಬದುಕಿಗೆ ಬೇಕಾಗಿರುವಂತಹದ್ದು ಶುದ್ಧವಾದಂತ ಗಾಳಿ ಬೇಕು, ಒಳ್ಳೆ ನೀರು ಬೇಕು, ಅವನಿಗೆ ಸತ್ವಯುತವಾಗಿರ್ತಕ್ಕಂಥ ಆಹಾರ ಬೇಕು. ಈ ಮೂರು ಇದ್ದಾಗ ಮನುಷ್ಯ ಒಂದಷ್ಟು ನೆಮ್ಮದಿಯ ಜೀವನವನ್ನ ನಡೆಸಕ್ಕೆ ಸಾಧ್ಯ ಆಗುತ್ತೆ. ಮೂಲಭೂತ ಅವಶ್ಯಕತೆಗಳು ಅಂತ ನಾವು ಭಾವಿಸ್ಕೊಂಡಿದ್ದೀವಿ ಇವೆಲ್ಲ. ಮನುಷ್ಯನ ಹೊರತಾಗಿ ಎಲ್ಲ ಜೀವಿಗಳಿಗೂ ಈ ಮೂರು ಅಂಶಗಳು ಬೇಕಾಗಿರುವಂತಹದ್ದು. ಆದ್ರೆ ಇವತ್ತು ಆಧುನಿಕ ಜಗತ್ತು, ಇದು ವಿಜ್ಞಾನ ಯುಗ, ತಂತ್ರಜ್ಞಾನ ಯುಗ, ಒಂದಷ್ಟು ಬೆಳವಣಿಗೆ ಆಗಿರುವಂತಹ ನಿಟ್ಟಿನಲ್ಲಿ ಮನುಷ್ಯನಿಗೆ ಶುದ್ಧವಾದಂತಹ ಗಾಳಿ, ನೀರು ಮತ್ತೆ ಆಹಾರದ ಜೊತೆಗೆ ಇನ್ನೆರಡು ಅಂಶಗಳನ್ನ ನಾವೆಲ್ಲ ಪರಿಗಣಿಸಬೇಕಾಗಿರುವಂತಹದ್ದು. ಆ ಎರಡು ಅಂಶಗಳು ಯಾವುದು ಅಂದ್ರೆ, ಒಂದು ಶಿಕ್ಷಣ ಅಂತಕ್ಕಂಥದ್ದು, ಮತ್ತೊಂದು ಆರೋಗ್ಯ ಅಂತಕ್ಕಂಥದ್ದು. ಇವತ್ತು ನೆಮ್ಮದಿಯ ಬದುಕಿಗೆ ಈ ಐದು ಮೂಲಭೂತದ ಅವಶ್ಯಕತೆಗಳಿರುವಂತಹ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಾವೆಲ್ಲರೂ ಸಹ ಆರೋಗ್ಯದ ಕಡೆಗೆ ಒಂದಷ್ಟು ಗಮನವನ್ನ ಹರಿಸಬೇಕು ಅಂತ ಈಗಾಗಲೇ ಮಂಜುನಾಥ್ರವರು ವಿಸ್ತೃತವಾಗಿ ತಮ್ಮ ಭಾಷಣದಲ್ಲಿ ಆರೋಗ್ಯದ ಮಹತ್ವ ಮತ್ತೆ ಅದನ್ನ ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಅನ್ನೋದು ಸಾಕಷ್ಟು ಅರಿವನ್ನು ನಿಮಗೆ ಮೂಡಿಸಿರುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ನಮ್ಗೆ ಎಲ್ಲ ಸಂಪತ್ತು ಇದೆ. ಇವತ್ತು ಎಲ್ಲ ಸಂಪತ್ತಿನ ಮಧ್ಯದಲ್ಲಿ ನಾವಿವತ್ತು ಆರೋಗ್ಯ ಸಂಪತ್ತವನ್ನ ನಾವೆಲ್ಲ ಕಳೆದುಕೊಳ್ಳುವಂತ ನಿಟ್ಟಿನಲ್ಲಿ ಇದ್ದೀವಿ ನಾವೆಲ್ಲ. ಅದಕ್ಕೆ 12ನೇ ಶತಮಾನದ ಶರಣರು ನಮ್ಮನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅರ್ಥರೇಖೆ ಇದ್ದು ಫಲವೇನು ಆಯುಷ್ಯವಿಲ್ಲದ ನಕ್ಕರ ಅಂತ. ಎಷ್ಟು ಅದ್ಭುತವಾಗಿರುವಂತ ಮಾತು ಇವತ್ತು. ಇವತ್ತು ನಮ್ಗೆಲ್ಲ ಇದೆ, ಎಲ್ಲ ಸುಖ ಭೋಗಗಳಿಗೆ ಅನುಭವಿಸಬೇಕಾಗಿರ್ತಕ್ಕಂಥ ಎಲ್ಲ ಸಿರಿ ಸಂಪತ್ತುಗಳಿದಾವೆ. ಆದ್ರೆ ಮನುಷ್ಯ ಆರೋಗ್ಯ ಸಂಪತ್ತನ್ನ ಕಳೆದುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಮನುಷ್ಯನಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಇರಬೇಕಾದಂತ ನಿಜವಾದಂತ ಒಂದು ಸಂಪತ್ತು ಅಂದ್ರೆ ಅದು ಆರೋಗ್ಯ ಸಂಪತ್ತು. ಹಾಗಾಗಿ ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ನಾನುಡಿಯನ್ನ ನೀವೆಲ್ಲ ಕೇಳಿರುವಂತವ್ರು, ನಿಮ್ಗೆಲ್ಲ ಗೊತ್ತಿರುವಂತ ಒಂದು ವಿಚಾರ ಅಂತ ನಾನು ಭಾವಿಸಿದ್ದೇನೆ.
ಇವತ್ತು ಉತ್ತಮವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗ್ಬೇಕು, ಒಂದು ಬಲಿಷ್ಠ ರಾಷ್ಟ್ರ ನಿರ್ಮಾಣ ಆಗ್ಬೇಕು ಅಂತಂದ್ರೆ ನಾವೆಲ್ಲ ಆಲೋಚನೆ ಮಾಡಬೇಕು. ಆರೋಗ್ಯವಂತ ಜನಸಮುದಾಯನೂ ಸಹ ಬಹಳ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ಒಂದು ರಾಷ್ಟ್ರ ಆರ್ಥಿಕವಾಗಿ ಅಭಿವೃದ್ಧಿಯನ್ನ ಹೊಂದಿದೆ ಅಂತಂದ್ರೆ ಕೇವಲ ಹಣಕಾಸಿನಲ್ಲಿ ಅಭಿವೃದ್ಧಿಯನ್ನ ಹೊಂದಿದೆ ಅಂತ ನಾವು ಭಾವಿಸಬಾರದು. ಆ ಒಂದು ರಾಷ್ಟ್ರದಲ್ಲಿ ಸಿಗ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಮತ್ತೆ ಆರೋಗ್ಯ ಅಂತಕ್ಕಂಥದ್ದು, ಆರೋಗ್ಯ ಸೇವೆ, ಇವೆರಡು ಮಾನದಂಡಗಳನ್ನ ಪರಿಗಣಿಸಿ ಒಂದು ರಾಷ್ಟ್ರ ಅಭಿವೃದ್ಧಿಯನ್ನ ಹೊಂದಿದಂತ ರಾಷ್ಟ್ರ ಅಂತ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಕಳೆದ ಮೇ ತಿಂಗಳಿನಲ್ಲಿ ನಾನು 3 ದೇಶಗಳಿಗೆ ಭೇಟಿಯನ್ನ ಕೊಟ್ಟಿದ್ದೆ. ಒಂದು ಸಿಂಗಾಪುರ್, ಮತ್ತೆ ನ್ಯೂಜಿಲೆಂಡ್, ಮತ್ತೆ ಆಸ್ಟ್ರೇಲಿಯಾ ಅಂತಕ್ಕಂಥ 3 ದೇಶ. ಬಹುಶಃ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರಾದಿಯಾಗಿ ಗಣ್ಯರಿಗೆ ಇದು ವಿಚಾರ ಗೊತ್ತಿರುವಂತಹದ್ದು. ಆ ದೇಶಗಳಲ್ಲಿ ನಾವು ಗಮನಿಸಿದಾಗ ಎಲ್ಲ ಆರೋಗ್ಯ ಸೇವೆಯು ಸಹ ಉಚಿತವಾಗಿ ಸಿಗ್ತಕ್ಕಂಥದ್ದು. ಬಹುಶಃ ನಾವು ಇದನ್ನ ಚಿಂತನೆ ಮಾಡುವಂತ ಅವಶ್ಯಕತೆ ಇದ್ದಾಗ ನಮ್ಮ ರಾಷ್ಟ್ರದಲ್ಲಿ ಯಾಕೆ ಈ ಸ್ಥಿತಿಯಲ್ಲಿ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂತದ್ದು. ನೀವು ಗಮನಿಸಿ, ಇವತ್ತು ಒಂದು ರಾಷ್ಟ್ರ ಅಭಿವೃದ್ಧಿಯನ್ನ ಹೊಂದಿದೆ ಅಂತಂದ್ರೆ ಆರೋಗ್ಯ ಸೂಚ್ಯಂಕವನ್ನು ನಾವು ಗಮನಿಸಬೇಕು. ಅದನ್ನ ಹೆಲ್ತ್ ಇಂಡೆಕ್ಸ್ ಅಂತ ಕರಿತೀವಿ ನಾವು. ಇವತ್ತು ನಮ್ಮ ರಾಷ್ಟ್ರದ ಹೆಲ್ತ್ ಇಂಡೆಕ್ಸ್ ಯಾವ ಮಟ್ಟದಲ್ಲಿದೆ ಅಂತಂದ್ರೆ, Global Health Security Index ranks of India as per 2021 survey ಪ್ರಕಾರ 195 ರಾಷ್ಟ್ರಗಳನ್ನ ಸರ್ವೆ ಮಾಡಿದಾಗ ನಮ್ಮ ದೇಶಕ್ಕೆ ಸಿಕ್ಕಂತ ಸ್ಥಾನಮಾನ 66 ಅಂತಕ್ಕಂಥದ್ದು. ನನ್ನ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ಇದು ಅಷ್ಟು ಆಶಾದಾಯಕವಾಗಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ಬೇರೆ ಬೇರೆ ರಾಷ್ಟ್ರಗಳನ್ನ ನೋಡಿದಾಗ ಇವತ್ತು ನಮ್ಮ ಸರ್ಕಾರಗಳು ಎಷ್ಟೊಂದು ಯೋಜನೆಗಳನ್ನ ಹಾಕೊಂಡಿದ್ದಾರೆ ಆರೋಗ್ಯದ ಹೆಸರಿನಲ್ಲಿ, ಆರೋಗ್ಯ ಭಾಗ್ಯ ಅಂತಕ್ಕಂಥ ಒಂದು ವಿಶಿಷ್ಟವಾದಂತಹ ಹೆಸರಿನಲ್ಲಿ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಇರ್ಬೋದು, ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ಸಾಕಷ್ಟು ಯೋಜನೆಗಳನ್ನ ಹಾಕಿಕೊಂಡಿದ್ದಾರೆ. ಆದ್ರೂ ಸಹ ಎಲ್ಲ ಒಂದ್ ಕಡೆ ಇದು ಆಶಾದಾಯಕವಾಗಿಲ್ಲ ಅಂತಾನೆ ನಾವೆಲ್ಲ ಭಾವಿಸ್ಬೇಕಾಗಿರುವಂತದ್ದು. ಯಾಕಂದ್ರೆ ನಮ್ಮಲ್ಲಿ ನಾನಾ ಕಾರಣಗಳಿದಾವೆ. ಈಗಾಗಲೇ ಡಾಕ್ಟರು ಸಹ ಅದ್ರ ಬಗ್ಗೆ ಸಾಕಷ್ಟು, ನಮ್ಮ ಸಂಸದರು ಅನ್ನೋದ್ಕಿಂತ ಅವ್ರನ್ನ ಡಾಕ್ಟರ್ ಅನ್ನೋದೇ ಸೂಕ್ತ ಅಂತ ಭಾವಿಸ್ಕೊಂಡಿದ್ದೇನೆ. ಅವರು ನಾವು ರಾಜಕಾರಣಿಗಳಾಗಿ ಯಾವತ್ತೂ ನಾವು ನೋಡ್ಲಿಲ್ಲ ಅವರನ್ನ. ಅವರು ಹೃದಯವನ್ನ ಗೆದ್ದ ಹೃದಯ ಡಾಕ್ಟರ್ ಅಂತಕ್ಕಂಥದ್ದು ಎಲ್ಲ ಜನಪ್ರಿಯ ಆಗಿರ್ತಕ್ಕಂಥದ್ದು, ಅವರು ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು. ಅವ್ರು ಹೇಳುವಂತ ಸಂದರ್ಭದಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಇವತ್ತು ನಮ್ಗೆ ಬೇಕಾಗಿರುವಂತ ಅತ್ಯವಶ್ಯಕವಾಗಿರುವಂತಹ ಒಂದು ಭಾಗ್ಯ ಅಂತಂದ್ರೆ ಅದು ಆರೋಗ್ಯ ಭಾಗ್ಯ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ 195 ರಾಷ್ಟ್ರಗಳಲ್ಲಿ 66 ಸ್ಥಾನಮಾನಗಳನ್ನ ಗಳಿಸ್ಕೊಂಡಿದ್ದೀವಿ ಅಂತಂದ್ರೆ ನಮ್ಮ ಭಾರತದಲ್ಲಿ ಸಾಕಷ್ಟು ಅಂಶಗಳು ಅದನ್ನ ಪ್ರಭಾವಿಸಿದ್ದೇವೆ ಅಂತಕ್ಕಂಥ ನಾವು ಭಾವಿಸ್ಬೇಕು. ಬಹಳ ಮುಖ್ಯವಾಗಿ ನಮ್ಮಲ್ಲಿ ಜನಸಂಖ್ಯಾ ಸ್ಫೋಟ ಅಂತಕ್ಕಂಥದ್ದು.
ಅದ್ರ ಜೊತೆಗೆ ಈ ಆರೋಗ್ಯದ ಬಗ್ಗೆ ಅರಿವಿಲ್ಲದೆ ಇರ್ತಕ್ಕಂಥದ್ದು ಎರಡು ಅಂತಕ್ಕಂಥದ್ದು. ಇವೆರಡೂ ಸಹ ಇವತ್ತು ನಮ್ಮ ಜನತೆಗೆ ಏನಾದ್ರೂ ಬಂದ್ರೆ ಒಂದಷ್ಟು ಸುಧಾರಣೆಯನ್ನ ಕಾಣಬಹುದು ಅಂತಕ್ಕಂಥದ್ದು. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ನೀವು ದಿನಪತ್ರಿಕೆಯಲ್ಲಿ ಓದ್ತಾ ಇರ್ತೀರಾ, ಸಾಮಾಜಿಕ ಜಾಲತಾಣಗಳೆಲ್ಲ ಗಮನಿಸ್ತಾ ಇದ್ದೀರಾ. ಇವತ್ತು ನಮ್ಮ ರಾಷ್ಟ್ರ ಅಂತಕ್ಕಂಥದ್ದು ಇವತ್ತು ವಿಶೇಷದಲ್ಲಿ ಜಗತ್ತಿನಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕತೆಯನ್ನ ಹೊಂದಿರುವಂತ ರಾಷ್ಟ್ರ ಅಂತಕ್ಕಂಥ ಹೆಗ್ಗಳಿಕೆಯ ಪಾತ್ರ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲೂ ನಾವು ಯೋಚನೆ ಮಾಡೋದಾದ್ರೆ ನಾವು ಆರ್ಥಿಕವಾಗಿ ಸಾಕಷ್ಟು ಮುಂದೆ ಇದ್ರೂ ಸಹ ಎಲ್ಲೋ ಇನ್ನೂ ಒಂದ್ ಕಡೆ ನಮ್ಮಲ್ಲಿ ಅಪೌಷ್ಟಿಕತೆ ಅಂತದ್ದು ಕಾಣ್ತಾ ಇದೆ, ರಕ್ತಹೀನತೆ ಅಂತಕ್ಕಂಥ ಸಾಕಷ್ಟು ಸಮಸ್ಯೆಗಳನ್ನ ನಮ್ಗೆ ಕಾಡ್ತಾ ಇರುವಂತ ನಿಟ್ಟಿನಲ್ಲಿ ಅನೇಕ ಕಾಯಿಲೆಗಳನ್ನ ನಾವು ತಂದ್ಕೊಳ್ತಾ ಇರ್ತೀವಿ ಅಂತಕ್ಕಂಥದ್ದು. ಈ ಸಮಸ್ಯೆಗಳಿಗೆ ನಾವೆಲ್ಲ ಪರಿಹಾರವನ್ನ ಹುಡುಕುವಂತ ನಿಟ್ಟಿನಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂತಹದ್ದು. ಇವತ್ತು ಸರ್ಕಾರ ನಮ್ಮಲ್ಲಿ ಏನೇ ಸೌಲಭ್ಯಗಳನ್ನ ಕೊಟ್ಟರು ಸಹ ನಮ್ಮಲ್ಲಿ ಜಾಗೃತಿಯನ್ನ ಉಂಟಾಗಬೇಕಾಗಿರುವಂತಹದ್ದು. 10 ಸೂತ್ರಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ನಿಮ್ಗೆ ನಮ್ಮ ಉಚಿತವಾಗಿ ಸಿಗುವಂತ ವೈದ್ಯರುಗಳ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವು ಪಾಲನೆ ಮಾಡಿದ್ದೆ ಆದ್ರೆ ಒಂದಷ್ಟು ಆರೋಗ್ಯವನ್ನ ನಾವೆಲ್ಲ ಕಾಪಾಡ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ಜಗತ್ನಲ್ಲಿ ಒಳ್ಳೆಯ ಮನಸ್ಸು ನಿರ್ಮಾಣ ಆಗಬೇಕು ಅಂತಕ್ಕಂಥ ಮಾತನ್ನು ಸಹ ನಮ್ಮ ಮಂಜುನಾಥ್ರವರು ಹೇಳಿದ್ದಾರೆ. ಒಂದು ಒಳ್ಳೆಯ ಮನಸ್ಸು ನಿರ್ಮಾಣ ಆಗ್ಬೇಕಾದ್ರೆ ಬಹಳ ಮುಖ್ಯವಾಗಿ ಸದೃಢವಾದಂತಹ ದೇಹನೂ ಸಹ ಅವಶ್ಯಕತೆ ಇರುವಂತಹದ್ದು. ಎಲ್ಲಿ ಸದೃಢವಾಗಿರುವಂತಹ ಶಾರೀರ ಇರುತ್ತೋ ಅಲ್ಲಿ ಸದೃಢವಾಗಿರ್ತಕ್ಕಂಥ ಮನಸ್ಸು ಇದೆ ಅಂತಕ್ಕಂಥ ಸಾಕಷ್ಟು ದಾರ್ಶನಿಕರ ಮಾತನ್ನು ನೀವೆಲ್ಲ ಕೇಳಿರುವಂತಹದ್ದು. ಪ್ರತಿಯೊಂದು ಸಾಧನೆಗೆ ಬಹುಮುಖ್ಯವಾಗಿರುವಂತಹ ಮಾಧ್ಯಮ ಯಾವುದು ಅಂದ್ರೆ ಅದು ಶರೀರ ಅಂತಕ್ಕಂಥದ್ದು. ನಿಮ್ಗೆಲ್ಲ ಗೊತ್ತಿದೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತಕ್ಕಂಥ ಮಾತನ್ನ ಹೇಳಿರುವಂತಹದ್ದು. ಅದನ್ನೇ 12ನೇ ಶತಮಾನದ ಶಿವಶರಣರು ಒಂದ್ ಕಡೆ ಹೇಳ್ತಾರೆ ಅದ್ಭುತವಾಗಿರುವಂತಹ ಮಾತನ್ನ, ಕೂಡಲ ಸಂಗನ ಶರಣರ ಒಲಿಸಲು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತಕ್ಕಂಥ ಮಾತನ್ನ. ಕಾಯ ಏನಾಗ್ಬೇಕು, ಈ ದೇಹ ಪ್ರಸಾದ ಕಾಯ ಆಗಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ದೇಹ ಪ್ರಸಾದ ಕಾಯ ಆಗುವುದು ಹೇಗೆ ಅಂತಂದ್ರೆ ಕೇವಲ ದೈಹಿಕ ಆರೋಗ್ಯವನ್ನಷ್ಟೇ ನಾವು ಕಾಪಾಡ್ಕೊಳ್ಳೋದಲ್ಲ, ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು. ಭಾವನಾತ್ಮಕವಾಗಿರ್ತಕ್ಕಂಥ ಆರೋಗ್ಯನೂ ಸಹ ಈ ಸನ್ನಿವೇಶದಲ್ಲಿ ನಾವೆಲ್ಲ ಕಾಪಾಡ್ಕೊಳ್ಳುವಂತ ಅವಶ್ಯಕತೆ ಇರುವಂತಹದ್ದು. ಇವತ್ತು ನಮ್ಮ ಸಾಮಾಜಿಕ ಜನತೆಯ ಒಂದು ಜನತೆಯನ್ನ ನಾವು ಕಂಡಾಗ ಇವತ್ತು ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ಜನಸಂಖ್ಯೆಯ ಮಟ್ಟ ಹೆಚ್ಚಾಗಿರುವಂತಹದ್ದು. ಅದಕ್ಕೆ ನಮ್ಮ ಜೀವನ ಶೈಲಿ ಕಾರಣ ಆಗಿರುವಂತದ್ದು ಒಂದು ಅಂಶ. ಇವತ್ತು ದೈನಂದಿನದಲ್ಲಿ ಇವತ್ತು ವೇಗದ ಬದುಕು ಅಂತಕ್ಕಂಥದ್ದು, ಮಾನಸಿಕ ಒತ್ತಡ ಅಂತಕ್ಕಂಥದ್ದು, ಪ್ರತಿಯೊಬ್ಬರಲ್ಲೂ ಸಹ ಇವತ್ತು ಹಣ ಸಂಪಾದನೆ ಮಾಡಬೇಕು ಅಂತಕ್ಕಂಥ ಒಂದು ಮನೋಧರ್ಮ ಉಂಟಾಗಿರುವಂತದ್ದು. ಇವೆಲ್ಲದರಿಂದ ಇವತ್ತೇನಾಗಿದ್ದೀವಿ ಅಂದ್ರೆ ನಾವು ಮಾನಸಿಕ ಆರೋಗ್ಯವನ್ನ ಕಟ್ಕೊಂಡಿದ್ದೀವಿ, ಮತ್ತೆ ಭಾವನಾತ್ಮಕವಾಗಿರುವಂತಹ ಆರೋಗ್ಯನೂ ಸಹ ನಾವು ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ ಕಳ್ಕೊಂತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಏನಾಗ್ಬೇಕು ಅಂದ್ರೆ ಒಂದಷ್ಟು ಜಾಗೃತಿಯನ್ನ ಉಂಟು ಮಾಡ್ಕೊಳ್ಬೇಕಾಗಿರುವಂತ ಅನಿವಾರ್ಯತೆ ಇದೆ ಇವತ್ತು. ಇವೆಲ್ಲ ಗಮನಿಸಿ ಬದುಕಿನಲ್ಲಿ ಒಂದು ಹಂತವನ್ನ ನಾವು ತಲುಪಬೇಕು ಅಂತ ನಾವೇನ್ ಮಾಡಿದೀವಿ ಅಂದ್ರೆ ನಮ್ಮ ಅಮೂಲ್ಯವಾಗಿರ್ತಕ್ಕಂಥ ಆರೋಗ್ಯವನ್ನ ಕಳ್ಕೊಂಡಿದೀವಿ ಇವತ್ತು.
ಕಳ್ಕೊಂಡು ಇವತ್ತೇನಾಗಿದ್ದೀವಿ ಅಂದ್ರೆ, ನಾವೆಲ್ಲ ಗಳಿಸಿದ್ದನ್ನ ಏನ್ ಮಾಡಿದೀವಿ, ಆರೋಗ್ಯವನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ನಾವು ಇದ್ ಮಾಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಏನ್ ಮಾಡ್ಬೇಕು ಅಂದ್ರೆ, ಈ ಸಂದರ್ಭದಲ್ಲಿ ಜಾಗೃತರಾಗಬೇಕಾಗಿರುವಂತ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಆರೋಗ್ಯ ಅಂತಕ್ಕಂಥದ್ದು ಇವತ್ತು ಸಂಕೀರ್ಣ ಸಮಸ್ಯೆ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಈ ಭಾಗದಲ್ಲಿ, ಅದು ವಿಶೇಷವಾಗಿ ಒಂದು ಕುದೂರು ಅಂತಕ್ಕಂಥ ಒಂದು ಹೋಬಳಿ ಕೇಂದ್ರದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಹಾಸ್ಪಿಟಲ್ ತೆರೆತಾ ಇರ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಇದಕ್ಕೆ ಸಾಕಷ್ಟು ಜನರ ಪ್ರತ್ಯಕ್ಷವಾಗಿರುವಂತ, ಪರೋಕ್ಷವಾಗಿರುವಂತ ಒಂದು ಶ್ರಮನೂ ಸಹ ಇದರಿಂದ ಇರುವಂತಹದ್ದು. ಅದಕ್ಕೆ ಒಂದು ಟ್ರಸ್ಟ್ ನ ತಾವು ಸ್ಥಾಪನೆಯನ್ನ ಮಾಡ್ಕೊಂಡಿದ್ದಾರೆ. ಅದು ಸಜ್ಜನರ ಟ್ರಸ್ಟ್ ಅಂತಕ್ಕಂಥದ್ದು. ಸಜ್ಜನರು ಅಂತಕ್ಕಂಥದ್ದು, ಸತ್ ಜನರು ಅಂತಕ್ಕಂಥದ್ದು, ಎಲ್ಲ ಲೈಕ್ ಮೈಂಡ್ ಸೆಟ್ ಇಂದ ರೈಟ್ ಮೈಂಡ್ ಸೆಟ್ ಇರ್ತಕ್ಕಂಥ ಜನರೇ ಸೇರ್ಕೊಂಡಿರ್ತಕ್ಕಂಥದ್ದು. ಲೈಕ್ ಮೈಂಡ್ ಸೆಟ್ ಅಂದ್ರೆ ಇವತ್ತು ಮದ್ಯಪಾನ ಮಾಡೋರೆಲ್ಲ ಒಂದ್ ಕಡೆ ಸೇರ್ಬಿಡ್ತಾರೆ, ಧೂಮಪಾನ ಮಾಡೋರೆಲ್ಲ ಒಂದ್ ಕಡೆ ಸೇರ್ತಾರೆ, ಹಣ ಸಂಪಾದನೆ ಮಾಡೋರೆಲ್ಲ ಒಂದ್ ಕಡೆ ಸೇರ್ಬಿಡ್ತಾರೆ. ಅದು ಲೈಕ್ ಮೈಂಡ್ ಸೆಟ್ ಪೀಪಲ್. ಅದು ರೈಟ್ ಮೈಂಡ್ ಸೆಟ್ ಪೀಪಲ್ ಸೇರೋದು ತುಂಬಾ ಅಪರೂಪದಲ್ಲಿ ಅಪರೂಪ. ಅಂದ್ರೆ ಒಂದೇ ರೀತಿಯಾಗಿರ್ತಕ್ಕಂಥ ಆಲೋಚನಾ ಸಾಮರ್ಥ್ಯ ಇರುವಂತಹ ಸಜ್ಜನರು ಒಂದ್ ಕಡೆ ಸೇರೋದು ತುಂಬಾ ಕಷ್ಟ ಇರುವಂತಹ ಸನ್ನಿವೇಶದಲ್ಲಿ ಇವತ್ತೆಲ್ಲ ಒಂದು ಸಜ್ಜನರ ಒಂದು ಗುಂಪು ಸೇರ್ಕೊಂಡು ಇವತ್ತು ಇಂತಹ ಒಂದು ಭಾಗದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಆಸ್ಪತ್ರೆಯನ್ನ ತೆರಿಬೇಕು ಅಂತಕ್ಕಂಥ ಒಂದು ಶಿವ ಸಂಕಲ್ಪವನ್ನ ಮಾಡಿರುವಂತದ್ದು ನಿಜಕ್ಕೂ ಶ್ಲಾಘನೀಯ ಅಂತಕ್ಕಂಥ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಇದಕ್ಕೆ ಭದ್ರ ಬುನಾದಿಯನ್ನ ಹಾಕ್ತಾ ಇರೋರು ಯಾರು ಅಂತಂದ್ರೆ ನಮ್ಮ ದಿವಾಕರ್ ಅವರು ಅಂತಕ್ಕಂಥದ್ದು. ಬಹಳ ಅಭಿಮಾನವನ್ನ ಉಂಟು ಮಾಡ್ತಾ ಇದ್ದಾರೆ. ನಾನು ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ನಾನು ಗಮನಿಸ್ತಾ ಇದ್ದೆ. ಗಮನಿಸ್ತಾ ಇದ್ದಂತ ಸಂದರ್ಭದಲ್ಲಿ ನೋಡಿ, ಆಹ್ವಾನ ಪತ್ರಿಕೆಯಲ್ಲಿ ಎಲ್ಲೂ ಸಹ ಅವರ ಹೆಸರು ಇಲ್ಲ. ಇದು ಅವರ ಮನೋಧರ್ಮವನ್ನ ಎತ್ತಿಡಿಯುವಂತ ಕೆಲಸವನ್ನ ಮಾಡಿದೆ. ಇದು ನಾನು ಮಾಡಿದ್ದು ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿ ಬರಬಾರ್ದು. ಇದೆಲ್ಲ ಅದು ಶಿವನ ಇಚ್ಛೆ, ಅದು ಶಿವನ ಸಂಕಲ್ಪ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಅವ್ರ ಮನಸ್ಸಿನಲ್ಲಿ ಅನೇಕ ಭಾವನೆಗಳಿರ್ತಕ್ಕಂಥ ಸಾಕಷ್ಟು ವಿಚಾರಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು ಅವರು. ಬಹಳ ಮುಖ್ಯವಾಗಿ ಅವರಲ್ಲಿ ಸೇವಾ ಮನೋಭಾವನೆ ಇರುವಂತಹದ್ದು. ಅವರು ಸೇವಾ ಮನೋಭಾವನೆಯನ್ನ ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಸೇವಾ ಹಿ ಪರಮೋ ಧರ್ಮ ಅಂತಕ್ಕಂಥ ಮಾತನ್ನ. ಅವರು ಭಗವಂತನನ್ನ ಎಲ್ಲಿ ಕಾಣ್ತಾ ಇದ್ದಾರೆ ಅಂದ್ರೆ ಅವರು ಸೇವೆಯಲ್ಲಿ ಭಗವಂತನನ್ನ ಕಾಣುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಸೇವೆಗೆ ನಾವೆಲ್ಲರೂ ಸಹ ಅಭಿನಂದನೆಯನ್ನ ಸಲ್ಲಿಸಬೇಕು. ಒಂದು ತ್ಯಾಗದ ಮನೋಧರ್ಮವನ್ನು ನಾವು ಕಾಣಬಹುದು. ಇವತ್ತು ಜಗತ್ತಿನಲ್ಲಿ ಯಾವುದಕ್ಕೆ ಹೆಚ್ಚು ಇವತ್ತು ಪ್ರಾಮುಖ್ಯತೆ ಅಂದ್ರೆ ತ್ಯಾಗಕ್ಕೆ ಅಂತಕ್ಕಂಥದ್ದು. ಅದಕ್ಕೆ ಉಪನಿಷತ್ತಿನ ಒಂದು ಮಾತಿದೆ, ನ ಕರ್ಮಣ ನ ಪ್ರಜೆಯ ನ ಧನೇನ ತ್ಯಾಗೇನ ಏಕೇನ ಅಮೃತತ್ವ ಮಾನಶುಹ ಅಂತ. ನ ಕರ್ಮಣ, ನಾನು ಮಾಡುವಂತ ಕೆಲವು ಕರ್ಮ ಕಾರ್ಯಗಳಿಂದ ಅಲ್ಲ, ನ ಪ್ರಜೆಯ ನನ್ನ ಸಂತತಿಯಿಂದ ಅಲ್ಲ, ನ ಧನೇನ ನನ್ನ ಸಂಪತ್ತಿನಿಂದ ನಾನು ಅಮರತ್ವವನ್ನ ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಅಮರತ್ವವನ್ನ ಪಡ್ಕೊಳ್ಬೇಕು ಅಂದ್ರೆ ಬದುಕಿನಲ್ಲಿ ತ್ಯಾಗವನ್ನ ಮಾಡಬೇಕು ಅಂತಕ್ಕಂಥ ಅಂತಹ ಒಂದು ತ್ಯಾಗ ಜೀವಿ ಅಂದ್ರೆ ನಮ್ಮ ದಿವಾಕರ್ ಅವರು ಅಂತ ಬಹಳ ಅಭಿಮಾನದಿಂದ ಹೇಳ್ಬೇಕಾಗಿರುವಂತಹದ್ದು.
ಆ ನಿಟ್ಟಿನಲ್ಲಿ ಅಂತಹ ತ್ಯಾಗದ ಬದುಕನ್ನ ಅವರು ನೀಡ್ತಾ ಇರುವಂತಹದ್ದು. ಪ್ರಾಸ್ತಾವಿಕ ಮಾತನಾಡಬೇಕಾದ್ರೆ ಅವರ ಸಹೋದರಿ ಅವರೆಷ್ಟು ಸೇವೆಯನ್ನ ಮಾಡಿದ್ದಾರೆ, ಅಷ್ಟು ತ್ಯಾಗವನ್ನ ಮಾಡಿದ್ದಾರೆ ಅಂತ ವಿಸ್ತೃತವಾಗಿ ಹೇಳಿರುವಂತ ಕೆಲಸ ನಿಮ್ಗೆಲ್ಲ ಗೊತ್ತಿದೆ. ಅದನ್ನ ಬಿಡಿಸಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಏನಾಗಿದ್ದಾರೆ ಅಂದ್ರೆ ಒಂದಷ್ಟು ಒಂದು ಯೋಜನೆಯನ್ನ ಹಾಕೊಂಡು ಇದನ್ನ ಒಂದು ಹಂತಕ್ಕೆ ತೆಗೆದುಕೊಳ್ಬೇಕು ಅಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡಿರುವಂತ ಸನ್ನಿವೇಶದಲ್ಲಿ ಬಂದಿರುವಂತವ್ರು ಎಲ್ಲರ ಒಂದು ಆಶಯ ಅಂತಂದ್ರೆ ಈ ಸ್ಪೆಷಾಲಿಟಿ ಹಾಸ್ಪಿಟಲ್ ಅದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಾಗಿ ಇವತ್ತು ಹೊರಹೊಮ್ಮಬೇಕು ಅಂತಕ್ಕಂಥದ್ದೇ ಎಲ್ಲರ ಆಶಯ ಆಗಿರುವಂತದ್ದು. ಆ ನಿಟ್ಟಿನಲ್ಲಿ ಪೂಜ್ಯರು ಸಹ ಆಗಮಿಸಿರುವಂತದ್ದು. ಅದಕ್ಕೆ ಮಹಾತ್ಮ ಗಾಂಧಿಯವರು ಹೇಳ್ತಾರೆ ಒಂದ್ ಕಡೆ ಏನಂತ, to find yourself is lose yourself in the service of others ಅಂತಕ್ಕಂಥ ಮಾತನ್ನ. ನನ್ನನ್ನ ನಾನು ಎಲ್ಲಿ ಕಾಣಬೇಕು ಅಂತಂದ್ರೆ ಬೇರೆಯವರನ್ನ, ಆ ಬೇರೆಯವರಿಗೆ ಸೇವೆಯನ್ನ ಮಾಡುವುದರಿಂದ ನನ್ನನ್ನು ಅವರಲ್ಲಿ ಕಾಣಬೇಕು ಅಂತಕ್ಕಂಥ ಮಾತಿಗೆ ಒಂದು ಅಚಲವಾದಂತಹ ಬದ್ಧತೆಯನ್ನು ಇಟ್ಕೊಂಡು ಬಂದಿರುವಂತವ್ರು. ಅದಕ್ಕೆ ಎಗಳಣೆಯಾಗಿ ನಿಂತವ್ರು ಯಾರು ಅಂದ್ರೆ ನಮ್ಮ ಎಲ್ಲ ಸಜ್ಜನ ಸೇವಾ ಟ್ರಸ್ಟ್ ನ ಸಿಬ್ಬಂದಿ ವರ್ಗದವರು. ಮಂಜುನಾಥ್ ರವರು ಮಾತನಾಡಬೇಕಾದಂತ ಹೇಳಿದಂತ ಸಂದರ್ಭ ಹೇಳಿದ್ರು, ಒಂದು ಜೇನು ಗೂಡು ಕಟ್ಟಬೇಕು ಅಂದ್ರೆ ಎಲ್ಲ ಜೇನುಗಳು ಬರಬೇಕು ಅಂತಕ್ಕಂಥದ್ದು. ಆ ಎಲ್ಲ ಜೇನುಗಳು ಏನ್ ಮಾಡ್ತೇವೆ ಅಂತಂದ್ರೆ ಬೇರೆ ಬೇರೆ ಕಡೆಯಿಂದ ಸಿಹಿಯನ್ನ ಹೊತ್ಕೊಂಡು ಬಂದು ಒಂದು ಕಡೆ ಜೇನನ್ನ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಮಧುಕರ್ ಅವರು, ಅದು ನಮ್ಮ ದಿವಾಕರ್ ಅವರು ಒಂದು ಜೇನು ಹುಳ ಇದ್ದಂತೆ ಅವರ ಸುತ್ತ ಅನೇಕ ಜೇನು ಹುಳುಗಳು ಸೇರ್ಕೊಂಡು ಇಲ್ಲೊಂದು ಗೂಡು ಕಟ್ಟುವಂತ ಕೆಲಸವನ್ನ ಮಾಡಿದೆ. ಈ ಭಾಗದವರಿಗೆ ಅದು ಹೆಜ್ಜೇನನ್ನ ಅಂದ್ರೆ ಸವಿಯನ್ನ ಉಣಬಡಿಸುವಂತ ಕೆಲಸವನ್ನ ಮಾಡಿರತಕ್ಕಂಥದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಅವರ ಇನ್ನೊಂದು ಮನೋಧರ್ಮವನ್ನ ನಾವು ಗಮನಿಸಬೇಕು. ಅವರು ಮನಸ್ಸು ಮಾಡಿದ್ರೆ ಇವತ್ತು ಬೆಂಗಳೂರು ಅಂತಕ್ಕಂಥ ಒಂದು ಹೃದಯ ಭಾಗದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಹಾಸ್ಪಿಟಲ್ ಅನ್ನ ಅವ್ರು ತೆರಬಹುದಾಗಿತ್ತು. ಆದ್ರೆ ಹುಟ್ಟಿದಂತಹ ಊರಿಗೆ ಏನಾದ್ರೂ ಒಂದು ಕಿಂಚಿತ್ತು ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನ ಇಟ್ಕೊಂಡು ಈ ಭಾಗದಲ್ಲಿ ಒಂದು ಈ ಹೃದಯ ಕೇಂದ್ರದಲ್ಲಿ ಒಂದು ಆಸ್ಪತ್ರೆಯನ್ನ ತೆರೆಯುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಇದು ಯಾರಿಗೆ ಪ್ರಯೋಜನಕ್ಕೆ ಬರುತ್ತೆ ಅಂತಕ್ಕಂಥದ್ದೇ ನಿಜಕ್ಕೂ ನಾವು ಆಲೋಚನೆ ಮಾಡಬೇಕು. ಕುದೂರು ಅಂತಕ್ಕಂಥದ್ದು ಬಹಳ ಗ್ರಾಮೀಣದಿಂದ ಗ್ರಾಮೀಣ ಪ್ರದೇಶಗಳೇ ಹೆಚ್ಚಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ಗ್ರಾಮೀಣ ಭಾಗದಿಂದ ಜನರು ಬಂದು ಇದರ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ, ಕೊನೆಯದಾಗಿ ಒಂದು ಮಾತು ಅವರನ್ನ ಕುರಿತು ಅವ್ರು ನೋಡಿದಾಗ ನನ್ಗನ್ಸಿದಂತ ಒಂದು ಮಾತು ಅಂದ್ರೆ, ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಕುಲಂ ಪವಿತ್ರಂ ಜನನೀಕೃತ ಅರ್ಥ ವಿಶ್ವಂಭರ ಪುಣ್ಯವತಿ ಚತೇನ ಅಂತಕ್ಕಂಥದ್ದು. ಒಬ್ಬ ಮನುಷ್ಯ ಈ ಭೂಮಿಗೆ ಬಂದಾಗ ಮನುಕುಲ ಉದ್ಧಾರ ಆಗ್ಬೇಕು, ಎತ್ತ ತಾಯಿ ಒತ್ತ ಭೂಮಿ ಕೃತಾರ್ಥಳಾಗ್ಬೇಕು. ಆ ರೀತಿಯಾಗಿ ಅವರ ಜನನ ಮನುಕುಲವನ್ನ ಉದ್ಧಾರ ಮಾಡಬೇಕು, ಎತ್ತ ತಾಯಿ ಒತ್ತ ಭೂಮಿಗೆ ಒಂದು ಕಿಂಚಿತ್ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಮನೋಧರ್ಮವನ್ನ ಇಟ್ಕೊಂಡಿರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ.
ಅದಕ್ಕೆ ಸಾಕಷ್ಟು ಬೆಂಗಳೂರಿಂದ ಅನೇಕ ಜನರು ಬಂದಿರುವಂತಹದ್ದು ಮತ್ತೆ ನಮ್ಮ ಕುದೂರಿನ ಎಲ್ಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಸೇರಿರುವಂತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಕುದೂರು ಬಗ್ಗೆ ನಾನು ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. ಶಿವಗಂಗಾ ಕ್ಷೇತ್ರವೇ ಸಮೀಪ ಇರುವಂತಹ ಒಂದು ಪುಣ್ಯ ಕ್ಷೇತ್ರ. ಇದನ್ನು ಸಹ ಸಾಕಷ್ಟು ಸಂತರು, ಮಹಂತರು, ಶಿವಯೋಗಿಗಳು ಓಡಾಡಿರ್ತಕ್ಕಂಥ ಜಾಗ. ಇಲ್ಲಿ ಸಂಸ್ಕಾರವನ್ನ ಒಂದಷ್ಟು ನೋಡುವಂತ ಜಾಗ ಆಗಿರುವಂತದ್ರಿಂದ ಕುದೂರ ಒಂದು ಪಾವಿತ್ರತೆಯನ್ನ ಪಡ್ಕೊಂಡಿರುವಂತಹದ್ದು. ಯಾಕಂದ್ರೆ ನೀವು ನಮ್ಮ ಮಠದ ಬಗ್ಗೆ ಅವಿನಾಭಾವವನ್ನ ಸಂಬಂಧ ಇಟ್ಕೊಂಡಿರ್ತಕ್ಕಂಥದ್ದು ನನ್ನ ಮಾತುಗಳಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯ ಇಲ್ಲ. ನಾನು ಮಾತನಾಡುವಂತ ಸಂದರ್ಭದಲ್ಲಿ ಕುದೂರು ಬಗ್ಗೆ ವಿಚಾರಿಸ್ಬೇಕಾದ್ರೆ ನಾನಿನ್ನೂ ಚಿಕ್ಕ ಬಾಲಕನಾಗಿದ್ದೆ. ಆ ಸಂದರ್ಭದಲ್ಲಿ ಈ ಊರಿಗೆ ಬಂದಂತ ನೆನಪು ನನಗೂ ಇದೆ. ಸುಮಾರು ಒಂದು 20 ವರ್ಷಗಳ ಹಿಂದೆ ಕುದೂರಿನಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣ ಅದು ಲೋಕಾರ್ಪಣೆ ಆಯಿತು. ಎಲ್ಲ ಜನತೆ ಸೇರಿ ಅದಕ್ಕೆ ಶಿವಕುಮಾರ ಮಹಾಶಿವಯೋಗಿಗಳವರ ಒಂದು ಬಸ್ ನಿಲ್ದಾಣ ಅಂತ ಹೆಸರನ್ನ ಇಟ್ಟು ನಮ್ಮ ಮಠದ ಭಕ್ತಿಯನ್ನ ತೋರಿಸಿರುವಂತದ್ದು ನಿಜಕ್ಕೂ ಅದು ಅವಿಸ್ಮರಣೀಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಭಾವಿಸ್ಕೊಂಡಿದ್ದೇನೆ. ಅಂತ ಒಂದು ಭಕ್ತ ಸಂಬಂಧವನ್ನ ಹೊಂದಿರುವಂತಹ ಈ ಭಾಗದ ಸದ್ಭಕ್ತರಿಗೆ ಇಂತಹ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಆರೋಗ್ಯ ಕೇಂದ್ರ ಲೋಕಾರ್ಪಣೆಗೊಳ್ತಾ ಇರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಪೂಜ್ಯರು ಸಹ ಆಗಮಿಸಿದ್ದಾರೆ. ಮತ್ತೆ ಎಲ್ಲ ನಾಡಿನ ವಿಶೇಷವಾಗಿ ನಾನು ಮಂಜುನಾಥ್ ಹತ್ರ ಮಾತನಾಡುವಂತ ಸಂದರ್ಭದಲ್ಲಿ ಆಗಮಿಸಿರೋರಂತ ಬಹುತೇಕರು ಎಲ್ಲರೂ ಸಹ ಈ ಕುದೂರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅಧ್ಯಯನ ಮಾಡಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳು. ಅದು ಬಹಳ ಹೆಮ್ಮೆಯನ್ನು ತರುವಂತಹದ್ದು. ಇಲ್ಲಿ ಅಧ್ಯಯನ ಮಾಡಿರುವಂತಹದ್ದು ಅದು ನಮ್ಮ ಸರ್ಕಾರದ ಕನ್ನಡ ಶಾಲೆಯ ಮಕ್ಕಳು ಇವತ್ತು ಭಾರತದಲ್ಲಿರುವಂತಹ ವಿವಿಧ ಹುದ್ದೆಗಳನ್ನ ಅಲಂಕರಿಸಿ ಜನಸೇವೆಯನ್ನ ಮಾಡೋದ್ರ ಜೊತೆಗೆ ದೇಶ ಸೇವೆಯನ್ನ ಮಾಡ್ತಾ ಇರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಗೋವಿಂದ ರಾಜರವರು ಭಾಗವಹಿಸಿದ್ದಾರೆ, ನಮ್ಮ IRS ಅಧಿಕಾರಿಗಳು ಬಂದಿದ್ದಾರೆ, ನಮ್ಮ ಇನ್ಕಮ್ ಟ್ಯಾಕ್ಸ್ ನ ಎರಡರೂ ಸಹ ವಿಭಾಗದ ಮುಖ್ಯಸ್ಥರು ಸಹ ಆಗಮಿಸಿರುವಂತಹದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಎಂತಹ ವ್ಯಕ್ತಿಗಳನ್ನ ಕರೆಸಿದ್ದಾರೆ ಅನ್ನೋದಕ್ಕೆ ಅದು ಹೃದಯ ತುಂಬಿ ಬರುವಂತಹದ್ದು. ಮಂಜುನಾಥ್ರವರ ಬಗ್ಗೆ ನಾನು ಹೆಚ್ಚು ಹೇಳುವಂತ ಅವಶ್ಯಕತೆ ಇಲ್ಲ. ಹೃದಯವನ್ನ ಗೆದ್ದಂತ ಡಾಕ್ಟರ್ ಅಂದ್ರೆ ಅವರು. ಹಾಗಾಗಿ ಅಂತವರನ್ನ ಕರೆದು ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿರ್ತಕ್ಕಂಥ ಚಾಲನೆಯನ್ನ ಕೊಟ್ಟಿರುವಂತದ್ದು ನಿಜಕ್ಕೂ ಅದು ಸಂತೋಷ, ಒಂದು ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮ ಅಂತ ಭಾವಿಸಿ ಹೆಚ್ಚು ಮಾತನಾಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಮತ್ತೊಮ್ಮೆ ಎಲ್ಲರ ಅಂತರಾತ್ಮಕ ಶರಣು ಶರಣಾರ್ಥಿಗಳು.